ಏನಿಲ್ಲ, ಅಲ್ಲಿ ಕೂಡಾಕ್ತವ್ರು ನಮ್ಮನ್ನ. ನಾವು ಗಲಾಟೆ ಮಾಡಿ ಆಚೆ ಬಂದಿರೋದು. ಕೂಡಾಕ್ತವ್ರು ಅಂದ್ರೆ ಏನರ್ಥ? ನಾವಿಲ್ಲಿ ದುಡ್ಡು ಕೊಟ್ಟು ಬಂದಿರೋದು, ಫ್ರೀ ಬಂದಿಲ್ಲ ಇವ್ರ ಹತ್ರ. ಇವರು ಈ ತರನೇ ಮಾಡಿದ್ರೆ ನಾಳೆ ದಿವಸ ಬೇರೆ ತರನೇ ಇದು ಆಕ್ಷನ್ ಎದುರಿಸ್ಬೇಕಾಗುತ್ತೆ. ಇವತ್ತು ನಮ್ಗೆ ಕೂಡ ಹಾಕಿದ್ದಾರೆ, ಇದು ಪರಿಣಾಮ ಅವರೇ ಎದುರಿಸ್ಬೇಕಾಗುತ್ತೆ. ನಾವು ಒಬ್ಬ ಮೀಡಿಯಾದಲ್ಲಿ ವರ್ಕ್ ಮಾಡ್ಕೊಂಡಿದ್ದಾರೇನೆ, ಆದ್ರೂ ಸಹ ನಮ್ಮನ್ನೇ ಈ ತರ ಮಾಡಿದ್ದಾರೆ ಅಂದ್ರೆ ಬೇರೆ ಲೆಕ್ಕ ಹಾಕೊಳ್ಳಿ ನೀವು. ಬೇರೆ ಕಾಮನ್ ಪೀಪಲ್ಸ್ ಯಾವ ತರ ಮಾಡೋದು?
ವಯಸ್ಸಾಗಿರೋರು ಎಲ್ಲ ಬಗ್ ಬರ್ಬೇಕು ಅಂತ.
ಬಂದ್ ವಯಸ್ಸಾಗಿದಾರೆಲ್ಲ ಇದ್ದಾರೆ, ಅಜ್ಜಿದಿರಿದ್ದಾರೆ, ಎಲ್ಲಾರು ಇದ್ದಾರೆ. ಅವನ್ನೆಲ್ಲ ಬಡ್ಬಿಟ್ಟು ಹೋಗಿ ಎದ್ಬಿಟ್ಟು ಹೋಗಿ ಅಂತಾರೆ. ಡೋರ್ ಐದ್ ನಿಮಿಷ ಯಾರು ಓಪನ್ ಮಾಡ್ತಿಲ್ಲ. ನಾವು ಮೆಟ್ರೋದಲ್ಲಿ ಬಂದಿರೋದು.
ಅಲ್ಲ, ಈಗ ಪ್ರತಿಭಟನೆದು ಮುಂಚೆಗೆ ಗೊತ್ತಿದೆ, ಯಾರು ಒಬ್ರು ಹಿರಿಯ ಅಧಿಕಾರಿಗಳು ಬರ್ದಾನೆ ದೌರ್ಜನ್ಯ ಮಾಡ್ತಾ ಇರೋದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು. ಹೌದು ಸರ್, ಕೇಳಕ್ ಹೋತಿ ಅದನ್ನೇ ಹೇಳ್ತಿರೋದು, ಇವ್ರು ಒಬ್ರು ಸರಿಯಾಗಿ ಸ್ಪಂದಿಸ್ತಿಲ್ಲ ಇಲ್ಲಿ. ಯಾರನ್ನ ಕೇಳಿದ್ರು ನಮ್ಗೆ ಗೊತ್ತಿಲ್ಲ ಸರ್, ಅವ್ರ ಮೇಲಧಿಕಾರಿಗಳು ಬರ್ತಾರೆ, ಫೋನ್ ಮಾಡಿ ಅಂದ್ರೆ ಯಾರು ಮಾತಾಡ್ತಿಲ್ಲ. ಬರೀ ಬರೀ ಸೊಪ್ಪು ಬೇಡ್ತಾ ಇದ್ದಾರೆ ಹೊರತು ಯಾರು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಇಲ್ಲಿ. ಆಮೇಲೆ ಬದಿರ ಪ್ರಯಾಣಿಕರೆಲ್ಲ ಕೂಡ ಬಿಟ್ಟು ಒಂಥರ ಕುರಿಗಳನ್ನ ತರ ಕೂಡ ಹಾಕ್ತವ್ರು ಇಲ್ಲಿ ಬರೋ ಬರೋ ಹೋದವ್ರನ್ನೆಲ್ಲ. ಇದು ಅನ್ಯಾಯ, ಇದು ಇದು ಮೋಸ, ಇದು ಯಾರದೋ ಒಬ್ರು ಒತ್ತಡದಿಂದ ಮಾಡ್ತಿರೋ ಕೆಲಸ ಇದು.
ಹೆಂಗಸರು ಮಕ್ಕಳೆಲ್ಲ ನುಗ್ಗೋತಾ ಇದ್ರು.
ಹೌದು, ನುಗ್ಬಿಟ್ಟು ಬರ್ತಾ ಇದ್ದಾರೆ. ಅಲ್ಲಿ ಪಾಪ ವಯಸ್ಸಾಗಿರೋ ಒಬ್ರು ಕಾಲ್ ಮುರ್ಕೊಂಡಿದ್ದಾರೆ, ಅವ್ರನ್ನೂ ಸಹ ಬಿಡಕ್ ಬಿಡ್ತಾ ಇಲ್ಲ. ಆ ರೀತಿ ಎಲ್ಲ ಮಾಡ್ತಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಧರ್ಮ ಅನ್ಸುತ್ತೆ ಹೇಳಿ.
ಮಾಡ್ತಿಲ್ಲ ಯಾರು ಯಜಮಾನ್ರು ಬಂದ್ರು ಅಷ್ಟೇ, ದೊಡ್ಡವ್ರು ಬಂದ್ರು ಅಷ್ಟೇ. ಈ ಮೆಟ್ರೋದಲ್ಲಿ ಕ್ಲೀನಾಗಿ ರೆಸ್ಪಾನ್ಸ್ ಇಲ್ಲ, ಕ್ಲೀನಾಗಿ ಸರಿ ಇಲ್ಲ. ಎಲ್ಲ ಬಗ್ಗೆ ಬಗ್ಗೆ ಬರ್ತಾರೆ. ನಾವೇನು ಹುಡುಗರು ಎಲ್ಲ ಹೆಂಗ್ ಬರ್ತೀವಿ, ಹೆಂಗ ಹೋಗ್ತೀವಿ. ಒಂದೇ ಸರಿ ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಿದ್ರೆ ಹೆಂಗೆ? ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಏನು ಅನುಕೂಲ ಮಾಡಿದೆ? ಎಣ್ಣೆಲ್ ತಗೊಂಡು ತುಂಡಲ್ಲಿ ಹೋಯ್ತು ಅನ್ನಂಗೆ ಒಂದೊಂದು ಮಾಡ್ಕೊಂಡು ಒಂದೊಂದು ಮಾಡ್ತಾರೆ ಇವರು. ಅಲ್ಲ ಸರ್, ಇಲ್ಲಿ ಮಗ್ಗಿ ಬಂದಿರೋದು ಹೇಳ್ತೀರ ನಾನು. ಟ್ರೈನ್ ಟ್ರೈನ್ ಎಷ್ಟು ಜನ ಸ್ಪೀಡ್ ಹಾಕಿರೋದು ಗೊತ್ತಾ? ಎಲ್ ಇ ಡಿ ಸರ್ ಹೆಂಗ್ ಮಾಡ್ತಾರೆ? ಬೇಡ, ಅಜ್ಜಿ ಅಜ್ಜಿಯವ್ರು ಬಂದ್ರೆ ಎಷ್ಟು ಸುಧಾರಿಸೋಕ್ಕಾಗುತ್ತೆ ಇಲ್ಲಿ ಇದೆಲ್ಲ ಸರ್? ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಕೂಡ ಹಾಕಿದ್ದಾರೆ. ನಾನೇ ಇದ್ದೀನಿ, ನಾನೇ ಬಂದಿದ್ದೆ, ನಾನೇ ಜಾಲಹಳ್ಳಿ ಕ್ರಾಸಿಂದ ಬಂದಿದ್ದು. ನಾನೀಗ ಎಲ್ಲಿ ಮಾದಾರಿಂದ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಿದ್ದು ನಾನು. ಸುಮಾರು ಹಾ ಬಗ್ಗೆ ನೋಡು ಬಗ್ಗೆ ನೋಡು ಮತ್ತೆ ಬರ್ತಿದ್ದಾರೆ. ಆದ್ರೂ ಎಷ್ಟು ಜನ ಯಜಮಾನ್ ಇದ್ದಾರೆ ಬಿಡು, ಹೋಗ್ಲಿ ಹುಡುಗರು ಅಂದ್ರೆ ಒಂದು ಲೆಕ್ಕಾಚಾರ ಸರ್. ಯಜಮಾನ್ ಮನುಷ್ಯರು ಹೆಂಗ್ ಬರುತ್ತೆ? ಆದ್ರೆ ಒಳಗಡೆ ಕ್ಲಿಯರ್ ರೆಸ್ಪಾನ್ಸ್ ಇಲ್ಲ, ಕ್ಲೀನಾಗೆಲ್ಲ ಮಾತಾಡಲ್ಲ. ಅದಕ್ಕೋಸ್ಕರ ಅಷ್ಟೇ ಒಂದು ಇದು ಕ್ರಮವನ್ನು ಕೈಗೊಳ್ಳಬೇಕಂತ ಭಾಳ ನಾನು ಆತ್ಮೀಯಿಂದ ಕೋರ್ಕೊಂಡಿದ್ದೀನಿ. ನಮ್ಮ.